ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಏನು meena ದಿನಕ್ಕೆ ದಿನ ಅವ್ರನ್ನ ನೋಡಿರ್ತಾಳ, ಅದನ್ನು ಸೂರ್ಯನೊಂದಿಗೆ ಡಿಸ್ಕಷನ್ ಮಾಡ್ತಾ ಇರ್ತಾಳೆ. ಹೌದ್ರಿ, ನಾ ಅವ್ರನ್ನೇ ನೋಡಿದ್ದು, ಹಾಗಾದರೆ ಏನು ಮಾಡೋಣ ನಾವು, ನಮ್ಮ ಕಾರ ನಿಮ್ಮದು ಏನು ಹೂವಿನ ಗಾಡಿ ಮಿಸ್ ಆದಾಗ ನಾವು ಹಾಕಿದ್ವಲ್ಲ ಅಡ್ವರ್ಟೈಸ್ಮೆಂಟ್, ಹಾಗೆ ಗ್ರೂಪಲ್ಲಿ ಹಾಕಿ ಅವ್ರನ್ನ ನಾವು ಸರ್ಚ್ ಮಾಡೋಣ ಅಂತ ಸೂರ್ಯ ಪ್ಲ್ಯಾನನ್ನು ಹಾಕ್ತಾನೆ. ಇದರಿಂದ ರೋಹಿಣಿಗೆ ಒಳೊಳಗೆ ಬಿಗಿ ಬಂದುಬಿಟ್ಟಿರುತ್ತೆ. ಎಂದಿನಂತೆ ಬೆಳಗರಿಯುತ್ತೆ, ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಕುಳಿತಿರ್ತಾರೆ. ರಂಗನಾಥ್ ಅವರು ಪೇಪರ್ ಓದ್ತಾ ಇರ್ತಾರೆ. ಈ ರಾಣಿ ಶಾಂತಿ ತನ್ನದೇ ಆದ ಲೋಕದಲ್ಲಿ ಕುಳಿತಿರ್ತಾಳೆ. ರವಿ ಮತ್ತು ಶ್ರುತಿ ಎದ್ದು ಬಂದ್ಬಿಟ್ಟು ಗುಡ್ ಮಾರ್ನಿಂಗ್ ಅತ್ತೆ, ಗುಡ್ ಮಾರ್ನಿಂಗ್ ಮಾವ ಅಂತ ಹೇಳ್ತಾ ಮಾತಾಡ್ತಾ ಕುಳಿತಿರ್ತಾರೆ. meena ಎಲ್ರಿಗೂ ಕೂಡ ಕಾಫಿಯನ್ನು ತಂದು ಕೊಡ್ತಾಳೆ. Thank you meena ಅವರೇ ಕಾಫಿ ಕೊಟ್ಟಿದ್ದಕ್ಕೆ ಅಂತ ಶ್ರುತಿ ಮೀನಾಗೆ ಧನ್ಯವಾದಗಳನ್ನು ಹೇಳ್ತಾಳೆ. ಮತ್ತು ತಗೋರೋ ರವಿ ಅಂತಾಳೆ. ಆವಾಗ ಶಾಂತಿ, ಏ ಹಾಗೆಲ್ಲ ಅನ್ಬಾರ್ದಮ್ಮ ಗಂಡನಿಗೆ, ರೀ ಅಂತ ಹೇಳಬೇಕಮ್ಮ ಅಂತಾರೆ. ಏ ಅತ್ತೆ, ಹಾಗಾದರೆ ಅವರು ನಮಗೂ ಕೂಡ ರೀ ಅಂತಾರೇನ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ರಂಗನಾಥ್ ಅವರು ಅಲ್ಲೇ ನಗ್ತಾ ಇರ್ತಾರೆ. ಹಂಗಲ್ಲಮ್ಮ, ನಾವು ಗಂಡು ಮಕ್ಕಳಿಗೆ ಹಾಗೆಲ್ಲ ಮಾತಾಡಬಾರ್ದಮ್ಮ ಅಂತ ಶಾಂತಿ ಹೇಳ್ತಾಳೆ. ಆಯ್ತು ತಗೊಳ್ಳಿ ಅತ್ತೆ ಅಂತ ಶ್ರುತಿ ಗಪ್ಪಾಗಿ ಬಿಟ್ಟಿರ್ತಾಳೆ. ಅಷ್ಟೊತ್ತಿಗೆ ಈ ರೋಹಿಣಿ ಹೊಸ ಡ್ರಾಮಾ ಸ್ಟಾರ್ಟ್ ಮಾಡ್ಕೊಂಡು ಬಂದಿರ್ತಾಳೆ. ನೋಡಿ ನಮ್ಮ ಮಾವ ಫೋ ಹಲೋ ಮಾವ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಅಲ್ಲಮ್ಮ ಇವಾಗ ತಾನೇ ಮಾತಾಡ್ಸೋದು, ಇವಾಗ ಹೇ ಮತ್ತೆ ಹೇಗಿದೆಯಾ ಅಂತೀಯಲ್ಲ ಅಂತ ರಂಗನಾಥ್ ಅವ್ರು ಅಂದಾಗ, ಇಲ್ಲ ಮಾವ ನೀವೆಲ್ಲ ದುಬೈಯಿಂದ ನಮ್ಮ ಮಾವರು ಕಾಲ್ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಎಲ್ಲರೂ ಕೂಡ ಬಂದು ಮಾತಾಡಿಸ್ತಾರೆ ಫೋನಲ್ಲಿ. ತಾಯಿಲಿ ನಾನು ಮಾತಾಡ್ತೀನಿ ತಾ ಅಂತ ಶಾಂತಿ ತೊಗೊಂಡ್ಬಿಟ್ಟು, ಹೇಗಿದ್ದೀರಾ ಬೀಗ್ರಿ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಹಾಂ ಚೆನ್ನಾಗಿದ್ದೀವಿ ರೀ, ನೀವು ಹೇಗಿದ್ದೀರಾ ಅಂತ ದಿನಕ್ಕೆ ದಿನ ಅವ್ರು ಕೇಳ್ತಾರೆ. ಮತ್ತು ಮನೋಜ್ ಅವರು ಕೂಡ ಮಾತಾಡ್ತಾರೆ ಅವರೊಂದಿಗೆ. ಹೇಗಿದ್ದೀರಾ ಮನೋಜ್, ಬಿಸ್ನೆಸ್ ಹೇಗಿದೆ, ನಿಮ್ಗೆ ಚೆನ್ನಾಗಿ ನಡೀತಾ ಇದೆಯಾ ಬಿಸ್ನೆಸ್ಸು, ನಾ ಮತ್ತೆ ಐದು ಲಕ್ಷ ನಿಮ್ಮ ಅಕೌಂಟ್ಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿದ್ದೀನಿ ನೋಡಿ ಅಂತ ದಿನಕ್ಕೆ ದಿನ ಅವ್ರು ಹೇಳ್ತಾರೆ. ಇಲ್ಲಿ ಮನೋಜ್ ಫುಲ್ ಖುಷಿಯಾಗಿಬಿಡ್ತಾನೆ. ಆಯಿತು ಮಾವ, ನಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂತ ಮನೋಜ್ ಅವರು ಕೂಡ ಹೇಳ್ತಾರೆ. ಅಲ್ಲಿ ಶಾಂತಿ ಕೂಡ ತುಂಬ ಖುಷಿ ಆಗ್ತಾಳೆ. ಮತ್ತೆ ಐದು ಲಕ್ಷ ಬಂತಲ್ಲ ನನ್ನ ಮಗನಿಗೆ ಅಂತ ತುಂಬ ಖುಷಿ ಆಗ್ತಾಳೆ. ಸೂರ್ಯನು ಬಂದು ಫೋನನ್ನು ಕಿತ್ಕೊಂಡು ಹೋಗ್ಬಿಟ್ಟು, ಕೊಡ್ರಿ ಇಲ್ಲಿ ನಾನು ಮಾತಾಡ್ತೀನಿ ಅಂತ ಇಸ್ಕೊಂಡು ಮಾತಾಡ್ತಾನೆ. ಎಲ್ಲಿದ್ದೀರಾ ಬೀಗ್ರೆ ನೀವು, ದುಬೈಯಲ್ಲಿ ಯಾವ ಸಿಟಿಲಿ? ಇಲ್ಲ ಅದು ಅರಬಲ್ಲಿ, ನಿಮಗೆ ಗೊತ್ತಾಗಲ್ಲ ಸೂರ್ಯ ಅಂತ ದಿನಕ್ಕೆ ದಿನ ಅವ್ರು ಹೇಳಿದಾಗ ಅಲ್ಲೇ ಮಗಳೇ ನಿಂತಂತ ಶ್ರುತಿ ಅವ್ರಿಗೆ ಹೇಳ್ತಾನೆ, ಸೋನಾ ಪಾಪಡಿ ನಿನಗೆ ಗೊತ್ತಿದೆಯಲ್ಲ ಅರಬ್ ಕಂಟ್ರೀಸ್ ಯಾವಂತ, ಅವ್ರನ್ನ ಕೇಳಂತಡಿ ಅಂತ. ಯಾವುದು ಅಂತ ಕೇಳಿದರೆ ಆತ ಹೇಳಬೇಕನ್ನೋ ಅಷ್ಟೊತ್ತಿಗೆ ಈ ರೋಹಿಣಿ ಆ ಫೋನನ್ನು ಕಿತ್ಕೊಂಡ್ಬಿಡ್ತಾಳೆ. ಯಾಕಂದರೆ ಅವ್ನಿಗೆ ಯಾವುದು ಯಾವುದು ಸ್ಪೇಸ್, ಅವನು ದುಬೈಯಲ್ಲೇ ಇಲ್ಲ, ಅವ್ನಿಗೆ ಅಲ್ಲಿ ನಗರ ಏನು ಗೊತ್ತಿರುತ್ತೆ. ಹೀಗಾಗಿ ನಾನು ಸಿಕ್ಕಾಕೋತೀನಿ ಬಾ ಅಂತ ರೋಹಿಣಿ ಅವ್ರ ಕೈಯನ್ನು ಫೋನನ್ನು ಕಿತ್ಕೊಂಡು, ನಮ್ಮ ಮಾವ ಬ್ಯುಸಿ ಇರ್ತಾರೆ ಅಂಥೇಳಿ ಫೋನನ್ನು ಕಿತ್ಕೊಂಡ್ಬಿಡ್ತಾಳೆ. ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ಅವಾಗ ಶಾಂತಿ, ನೋಡೇ ನನ್ನ ಪೂಜೆ ಹೆಂಗೆ ಫಲ ಕೊಡ್ತು, ನಿಮ್ಮ ಅಪ್ಪನೂ ಸಣ್ಣ ಸಣ್ಣ ಸ್ವಲ್ಪರಲ್ಲೇ ಬಿಡುಗಡೆ ಆಗ್ತಾರಂತೆ ಇದೇ ಮಂತಲ್ಲಿ, ಹೊಳ್ಳಿ ನಿಮ್ಮ ಮಾವ ಮತ್ತೆ ಐದು ಲಕ್ಷ ಹಾಕಿದ್ದಾನೆ ನನ್ನ ಮಗನ ಅಕೌಂಟ್ಗೆ ಅಂತ ಶಾಂತಿ ಫುಲ್ ಖುಷಿ ಆಗ್ತಾಳೆ. ಆದರೆ ರೋಹಿಣಿ ಮತ್ತು meena ರೋಹಿಣಿ ಬಗ್ಗೆ ಈ ಸೂರ್ಯ ಮತ್ತು meena ಗ ತುಂಬ ಅನುಮಾನ. ಅಲ್ಲ ಕಣೆ, ಇಷ್ಟು ದಿನ ಆದರೂ ಒಂದಿನ ಕಾಲ್ ಇಲ್ಲ, ಇವರು ವಿಡಿಯೋ ಕಾಲ್ ಮಾಡಿದಾರಲ್ಲ ಇವತ್ತು, ಇದು ಏನೋ ಪ್ಲ್ಯಾನ್ ಇದೆ ಅಂತ ಸೂರ್ಯ ಮತ್ತು meena ಮಾತಾಡ್ಕೊಳ್ತಾರೆ. ಈ ಕಡೆ ರೋಹಿಣಿ ತನ್ನ ಪಾರ್ಲರ್ಗೆ ಹೋಗ್ತಾ ಇರ್ತಾಳೆ. ಆದರೆ ಮನೋಜನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ, ಇದು ಹೇಗೆ ಇಷ್ಟು ದಿನ ಕಾಲ್ ಇಲ್ಲದೆ ಇವಾಗ ಹೇಗೆ ವಿಡಿಯೋ ಕಾಲ್ ಮಾಡಿದರು, ಆಮೇಲೆ ನಮ್ಮ ಮಾವ ಎಲ್ಲಿದ್ದಾರಂತಾನೆ ಗೊತ್ತಿಲ್ಲ ಅಂತಿದ್ಲು ರೋಹಿಣಿ. ಈಗ ಅವರು ದುಬೈಯಲ್ಲಿ ಹೇಗೆ ಏನು ಅಂತ ರೋಹಿಣಿಯನ್ನು ವಿಚಾರ ಮಾಡಿದಾಗ, ಇರಲಿ ಬಿಡು ಮನೋಜ್, ಬಿಡುಗಡೆ ಆಗ್ತಾರ, ಬಟ್ ಟೈಮ್ ಬೇಕು ಅದಕ್ಕೆ. ಹಾಗಾದರೆ ನಾನು ನಿನ್ನ ದುಬೈ ದಿಂದ ಕಾಲ್ ಬಂತಲ್ಲ, ಮತ್ತು ಫೈವ್ ಲ್ಯಾಕ್ನು ಕೂಡ ಬಂತು, ನಾ ಇನ್ನು ಮಲೇಷಿಯಾ ಮನೋಜ್ ಆದೆ ಅಂತ ಮನೋಜ್ ತುಂಬಾ ಖುಷಿಯಾಗಿರ್ತಾನೆ. ರೋಹಿಣಿ ಈ ಕಡೆ ಪೂಜನ್ ರೂಮಿಗೆ ಬಂದು ಮಾತಾಡ್ತಾ ಇರ್ತಾಳೆ. ಈ ಹೇಳ್ತಾಳೆ ಆಕೆ ತನ್ನ ಮನೆಯಲ್ಲಿ ನಡೆದಿದ್ದು ಏನೇ ಇದು ನಿಂದು ದಿನಾಲೂ ನಿಂದು ಇದೇ ಕರ್ಮ ಆಯಿತಲ್ಲೇ ಅಂತ ಪೂಜೆನೇ ಆಕೆ ಬಗ್ಗೆ ಕನ್ಸರ್ನ್ ತೋರಿಸ್ತಾಳೆ. ಆದರೆ ರೋಹಿಣಿ ತುಂಬ ಸ್ಟ್ರಾಂಗ್, ಮತ್ತೊಂದು ಏನಾದರೂ ಪ್ಲ್ಯಾನ್ ಹುಟ್ಟಾಕೊಂತ ಡೈಲಿ ಏನಪ್ಪ ಅಂದ್ರೆ ಪಾರಾಗ್ತಾ ಇರ್ತಾಳೆ ಆಕೆ. ಇಬ್ಬರು ಕೂಡ ಟೀಯನ್ನು ಕುಡಿತಾ ಕುಂತಿರ್ತಾರೆ. ಅದೇ ಟೈಮ್ಗೆ ಏನಪ್ಪ ಅಂದ್ರೆ ಈ ನಮ್ಮ ಮೇಕೆ ಮಂಜಣ್ಣನ ಎಂಟ್ರಿ ಕೂಡ ಆಗುತ್ತೆ. ಅಲ್ಲ ಕ ರೋಹಿಣಿ ತುಂಬ ಗಟ್ಟಿಗಣೆ, ದಿನ ಒಂದು ಡ್ರಾಮಾ, ದಿನ ಒಂದು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತೀಯಲ್ಲ ಕಣೆ ನೀನು ಅಂತ. ಏನು ಮಾಡೋದು ಕಣೆ, ನನ್ನ ಹಲವಾರು ಆಸೆಗಳಿದಾವೆ, ಅವು ಈಡೇರ್ಬೇಕಂದ್ರೆ ನಾನು ಈ ಚಾಲೆಂಜನ್ನು ಎಕ್ಸ್ಪೆಕ್ಟ್ ಮಾಡಲೇಬೇಕು, ಅದನ್ನು ನಾನು ಸ್ವೀಕರಿಸಲೇಬೇಕು ಅಂತ ರೋಹಿಣಿ ಹೇಳ್ತಾಳೆ. ಆದರೆ ರೋಹಿಣಿ ಒಳಗೊಳಗೆ ಮತ್ತೊಂದು ಏನೋ ಪ್ಲ್ಯಾನನ್ನು, ಹೊಸ ಪ್ಲ್ಯಾನನ್ನು ರೆಡಿ ಮಾಡಿರ್ತಾಳೆ. ಅದೇ ಟೈಮ್ಗೆ ಮೇಕೆ ಮಂಜಣ್ಣನ ಎಂಟ್ರಿ ಆಗುತ್ತೆ. ಬನ್ನಿ ಬನ್ನಿ ಕೂಡಿ ಅಂತ ಅವ್ರಿಗೆ ಕೂಡಿಸಿ, ಅಲ್ಲೋ ನೀವು ಎಲ್ಲಿ ಕಣ್ಣಿಗೆ ಕಾಣಬಾರ್ದು ಸ್ವಲ್ಪ ದಿನ ಅಂತ ಹೇಳಿದರು, ಯಾಕೆ ನೀವು ಹೊರಗಡೆ ಬರ್ತೀರಿ ಅಂತ ರೋಹಿಣಿ ಕೇಳಿದಾಗ, ಅಲ್ಲಮ್ಮ ನಾನೇ ನಿನಗೆ ಐವತ್ತು ಲಕ್ಷ ಕೊಡ್ತೀನಿ ಒಂದು ರೂಮಲ್ಲಿ ಇರಂದರೆ ನಿಂಗೆ ಇರೋಕ್ಕಾಗತ್ತೇನಮ್ಮ, ಅಷ್ಟು ಸರಳನಾ ಅಮ್ಮ ಅಂತ ಹೇಳ್ತಾನೆ. ಅಲ್ಲ ರೀ, ನೀವು ಯಾರ ಕಡೆ ಸಿಕ್ಕೊಂಡ್ರೆ ನಾವು ಸಿಕ್ಕಾಕ್ಕೋತೀವಿ ಅದಕ್ಕೋಸ್ಕರ ಅಂತ ರೋಹಿಣಿ ಹೇಳಿದಾಗ, ಇಲ್ಲಮ್ಮ ಒಂದಿಲ್ಲ ಒಂದಿನ ಸಿಕ್ಕಾಕ್ಕೊಳ್ಳೇಬೇಕು, ನಾವು ಮೇಕೆಗೆ ದಿನ ಅದಕ್ಕೆ ಹುಲ್ಲದು ಹಾಕ್ತೀವಿ ಅಂದರೂ ಕೂಡ ಅದಕ್ಕೊಂದಿನ ನಾವು ಖಾರ ಅರಿಲೇಬೇಕು, ನೀನು ಆದಷ್ಟು ಬೇಗ ಇದರಿಂದ ಪಾರಾಗಮ್ಮ, ಇಲ್ಲಂದ್ರೆ ಅದು ಒಂದಿಲ್ಲ ಒಂದಿನ ಹೊರಗೆ ಬೀಳೋದೇ ಅಂತ ಈ ಮೇಕೆ ಮಂಜಣ್ಣನೂ ಕೂಡ ರೋಹಿಣಿಗೆ ಕ ಕನ್ಸರ್ನ್ಗೆ ಹೇಳ್ತಾನೆ, ನೀನು ಆದಷ್ಟು ಬೇಗ ಈ ವಿಷಯವನ್ನು ಹೇಳಬೇಕಮ್ಮ ಅಂತ ಹೇಳಿ. ಆವಾಗ ರೋಹಿಣಿ ಯೋಚನೆ ಮಾಡ್ತಾಳೆ. ಪೂಜೆನೂ ಕೂಡ ಹೇಳ್ತಾಳೆ, ನೋಡಿ ಅವರು ಸತ ಹೇಳಿದ್ರು ಕಣೆ ನಿನಗೆ, ನೀನು ಇದನ್ನು ಆದಷ್ಟು ಬೇಗ ರಿವೀಲ್ ಮಾಡಲೇಬೇಕು, ನಿಂದೆಲ್ಲ ಒಂದು ನಿಜವಾದ ಸಿಚುವೇಶನ್ ಎಲ್ಲ ನಿನ್ನ ಫ್ಯಾಮ್ಲಿದೆಲ್ಲ ಹೇಳ್ಬೇಕು ಕಣೆ ಅಂದಾಗ, ಇಲ್ಲ ಹೇಳ್ತೀನಿ ಬಟ್ ಟೈಮ್ ಬೇಕು ಅದಕ್ಕೆ, ಮನೋಜ್ ಅವರು ತುಂಬ ನನ್ನನ್ನೇ ನಂಬ್ಕೋಬೇಕು, ಆ ರೀತಿ ಅವ್ರನ್ನ ಮಾಡಿಬಿಟ್ಟು ನಾ ಇಲ್ಲದೆ ಅವ್ರಿಗೆ ಜೀವನನೇ ಮಾಡೋಕ್ಕಾಗಲ್ಲ ರೀತಿ ಅವ್ರನ್ನ ರೆಡಿ ಮಾಡ್ತೀನಿ, ಅವ್ರ ಮಗುವಿಗೆ ನಾನು ತಾಯಿ ಆಗ್ತೀನಿ, ಆವಾಗ ಅಪ್ಪ ಅನ್ನೋ ಒಂದು ಕೂಸು ಬಂತಂದರೆ ಅವರು ತಾವೇ ನನ್ನ ಏನೇ ತಪ್ಪಿದ್ರು ಮನ್ನಿಸ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಶ್ರುತಿ ಮತ್ತು ರವಿದು ಹುಚ್ಚಾಟ ನಡೆದಿರುತ್ತೆ. ಆಕೆ ಫೋನಲ್ಲಿ ಬಂದಂಥ ಒಂದು ವಿಡಿಯೋದಲ್ಲಿ ವೈಫನ್ನು ಹಸ್ಬೆಂಡ್ ಎತ್ತಿ ಮೂರು ಕಿಲೋಮೀಟ್ರ್ ಹೋಗಿ ಹೋಗಿರ್ತಾರಂತೆ ಎತ್ಕೊಂಡು, ನೀವು ಆ ರೀತಿ ಹೋಗಬೇಕು ಅಂತಾರೆ. ಆದರೆ ರವಿನ ಈಗ ತಾನೇ ಕೆಲಸದಿಂದ ಬಂದಿನ ಕಡೆ ಬೇಡ ಅಂತ ಹೇಳಿದಾಗ, ಹಾಗಾದರೆ ನಿಮಗೆ ಪ್ರೀತಿನೇ ಇಲ್ವಾ ನನ್ನ ಮೇಲೆ, ಬಿಡಿ ಹೋಗು ಅಂತ ಬೇಜಾರು ಮಾಡ್ಕೋತಾಳೆ. ಆವಾಗ ರವಿ ಸುಮ್ಮನೆ ಆಕೆ ಏನು ಬೇಜಾರು ಮಾಡ್ಕೋತಾಳಂತ ಆಕೆನ ಎತ್ಕೊಂಡು ರೂಮ್ ಕಡೆ ಹೊಂಟಿರ್ತಾನೆ. ಮನೋ ರವಿ ರೂಮ್ ಕಡೆ ಅಲ್ಲೋ ಹಾಲಲ್ಲಿ ನಡಿ ಮೂರು ರೌಂಡ್ ಹಾಕಂತ ಹಾಲಿಗೆ ಕರ್ಕೊಂಬರ್ತಾಳೆ. ಅದನ್ನು ನೋಡಿದಂಥ ಶ್ರುತಿ ಮತ್ತು meena, ಏನಿದು ರವಿ ಹುಚ್ಚಾಟ ನಿಮ್ದು ಅಂದಾಗ, ಇಲ್ಲ ರೀ ಅದು ಪ್ರೀತಿ ನಮ್ಮದು ಅಂತ ಶ್ರುತಿ ಹೇಳ್ತಾಳೆ. meena ನು ಕೂಡ ಅದೊಂಥರ ಪ್ರೀತಿ ರೀ ಅಂತ meena ಹೇಳಿದಾಗ, ಹೌದಾ ಅಂತ ಸೂರ್ಯನೂ ಕೂಡ meena ನನ್ನ ಎತ್ಕೊತಾನೆ. ರವಿನೂ ಕೂಡ ಇಲ್ಲ ಕಣೋ ಇದು love ಪರ್ಪೋಸ್ ಕಣೋ ಅಂತಾನ. ಹೀಗಾಗಿ ಸೂರ್ಯನೂ ಕೂಡ ಮೀನಾಳನ್ನು ಎತ್ಕೋತಾನ. ಈ ಶ್ರುತಿ meena ಮತ್ತು ಶ್ರುತಿ ರವಿ meena ಮತ್ತು ಸೂರ್ಯ ಇಬ್ಬರು ಕೂಡ ಎತ್ತಿರೋದು ನೋಡಿ ಮನೋ ಬಂದಂಥ ಮನೋಜ್, ಏನಿದು ಈ ರೀತಿ ಹೀಗೆ ಯಾಕೆ ಮಾಡ್ತಾಯಿದ್ದೀರ ಅಂದರೆ, ಇದು ಇದೊಂಥರ ನಮ್ಮ ಲವನ್ನು ವ್ಯಕ್ತಪಡಿಸೋ ರೀತಿ ಅಂತ ಹೇಳ್ತಾರೆ. ಆವಾಗ ಮನೋಜ್ ಕೂಡ ರೋಹಿಣಿನ ಎತ್ಕೋತಾನೆ. ಈ ರೀತಿ ಏನಪ್ಪ ಅಂದ್ರೆ ಅವರ ಒಂದು ಕೆಲಸ ನಡೆ.